ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅದ್ಭುತ ಕ್ಷಣ ಅಂತಾನೆ ಹೇಳ್ಬೋದು. ಭುವಿಯಲ್ಲಿ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಬಾಲರಾಮನ ಪ್ರತಿಷ್ಠೆ ಆಯಿತು. ಆ ಪ್ರಾಣ ಪ್ರತಿಷ್ಠೆ ಆಯಿತು. ಇವತ್ತಿನಿಂದ ಅಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಎಷ್ಟೋ 500 ವರ್ಷಗಳು, ನೂರಾರು ಲಕ್ಷ ಸಾವಿರಾರು ಜನ ಹೋರಾಟ, ನೂರಾರು ಜನ ಸಾವಿರಾರು ಜನ ಬಲಿದಾನ, ಅವೆಲ್ಲವೂ ಎಷ್ಟೋ ಜನ ಬಲಿದಾನ ಮಾಡಿದವರು ಇಲ್ಲ, ಅವ್ರ ಕುಟುಂಬದವರು ಇದ್ದಾರೆ. ಕರಸೇವಕರಾಗಿ ಹೋದವರು ಎಷ್ಟೋ ಕುಟುಂಬಗಳು ಇವತ್ತಿದ್ದಾರೆ. ಅವ್ರನ್ನ ಎಷ್ಟೋ ಕಡೆ Ram mandir ಫಂಕ್ಷನ್ ಅಲ್ಲಿ ಅವ್ರನ್ನ ಗುರುತಿಸಿ ಇದು ಮಾಡ್ತಾ ಇದ್ದಾರೆ. ಕರಸೇವಕರಾಗಿ ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ ಹೋದಂಥವ್ರು. ಆದ್ರೆ ಇವತ್ತು ಅವ್ರ ಕುಟುಂಬದವರು ಇವತ್ತು ನಾವೆಲ್ಲರೂ Ram mandirನ ನೋಡುವಂತ ಚೈತನ್ಯನ ನಮಗೆ ಶಕ್ತಿ ಕೊಟ್ಟಿದ್ದು ಯಾರಿಂದ ಅಂದ್ರೆ ಆವತ್ತು ಹೋರಾಟ ಮಾಡಿದವರು. ಆ Ram mandirನ ಇದ್ ಮಾಡ್ಬೇಕು, ಅಲ್ಲಿ Ram mandir ಆಗ್ಬೇಕು ಅಂತ ಹೇಳಿ ಆವತ್ತು ಬಾಬರಿ ಮಸೀದಿ ಒಡೆದ್ರಲ್ಲ, ಅದಕ್ಕೋಸ್ಕರ ಇವತ್ತು ನಮಗೆ ಆ Ram mandirನ, ಆ ಬಾಲರಾಮನ ದರ್ಶನ ಮಾಡುವಂತ ಭಾಗ್ಯ, ನಮ್ಮ ಕಣ್ಣಾರೆ ನೋಡುವ ಭಾಗ್ಯ ನಮಗೆ ಸಿಕ್ತು ಅಂತ ಹೇಳ್ಬೋದು. ಹನುಮಾನ್ ಗಡಿಯಲ್ಲಿ ಕೂತ್ಕೊಂಡು ನಿರಂತರವಾಗಿ ಧ್ಯಾನ ಮಾಡಿಕೊಂಡು ರಾಮನ ಬರುವಿಕೆಗಾಗಿ ಕಾಯ್ತಾ ಇದ್ದ, ಅವನ ಆಜ್ಞೆಗಾಗಿ ಕಾಯ್ತಾ ಇದ್ದ. ಅವನ ಆಜ್ಞೆ, ಅವನ ಕನಸು ಅಷ್ಟೇ ಈಡೇರ್ತು ಅಂತಾನೆ ಹೇಳ್ಬೋದು. ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನ ಹಿಂದೂಗಳ ಕನಸು ಈಡೇರಿದೆ. ಯಾಕೆಂದ್ರೆ ರಾಮ ಅನ್ನೋನು ನಮ್ಮ ಹೃದಯದಲ್ಲಿ ಬೆರ್ತು ಹೋಗಿದ್ದಾನ. ಅವನ ಮಂದಿರ ಅನ್ನೋದು ನಮಗೆ ಒಂದು ಸಂಕೇತ ಅಷ್ಟೇ. ಆದ್ರೆ ಅವನು ನಮ್ಮ ಜೊತೆಯಲ್ಲಿ ಯಾವತ್ತೂ ಬೆರೆತು ಹೋಗಿ ಆಗಿದೆ. ಎಷ್ಟು ಸಾವಿರ ವರ್ಷಗಳಿಂದ ಬಂದ್ರೂ ಅವನು ರಾಮ ಅನ್ನೋ ಒಂದು ಹೆಸರು ಇದೆಯಲ್ಲ, ನಮ್ಮಿಂದ ಹೋಗೋಕೆ ಸಾಧ್ಯ ಇಲ್ಲ. ಎಷ್ಟು ನಮ್ಮ ಮೇಲೆ ಎಷ್ಟು ದಾಳಿ ದಬ್ಬಾಳಿಕೆಗಳು ಏನೇನೋ ಆದ್ರೂ ಆ ರಾಮ ಅನ್ನೋ ಹೆಸರು ನಮ್ಮಿಂದ ನಾಶ ಮಾಡ್ಲಿಕ್ಕೆ ಯಾವ ಯಾವ ಹುಚ್ಚು ದೊರೆಗಳಿಗಿಂದನೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಬರುವಂತ ಯಾವ ಸರ್ಕಾರಗಳಿಗೂ ಸಾಧ್ಯ ಆಗುವುದಿಲ್ಲ. ರಾಮ ಹುಟ್ಟಿದ್ದೇ ಸುಳ್ಳು, ರಾಮ ಇರೋದೇ ಸುಳ್ಳು, ಏನೇನು ಹೇಳಿದಂಥವರೆಲ್ಲ ಇವತ್ತು ಮಕಾಡೆ ಮಳಗಿ ಎಲ್ಲೆಲ್ಲೋ ಇದ್ದಾರೆ, ಅಡ್ರೆಸ್ ಇಲ್ದಿದ್ದಾಗ ಹೋಗಿದ್ದಾರೆ. ಆದ್ರೆ ರಾಮ ಮಾತ್ರ ಶಾಶ್ವತವಾಗಿ ಉಳಿದಿದ್ದಾನೆ ನಮ್ಮ ಹೃದಯದಲ್ಲಿ. ಮತ್ತೆ ಇವತ್ತಿಂದ ಅಯೋಧ್ಯೆಯಲ್ಲಿ ಅವನ ಜನ್ಮಭೂಮಿಯಲ್ಲಿ ಅದು ನ್ಯಾಯಸಮ್ಮತವಾಗಿ, ಯಾರು ಬಲಾತ್ಕಾರ ಮಾಡಿ ಅಥವಾ ಯಾವುದೋ ಸುಗ್ರೀವಾಜ್ಞೆ ತಂದು ಅಥವಾ ಹೋರಾಟ ಮಾಡಿ ಹೆದರಿಸಿ ದಬ್ಬಾಳಿಕೆಯಿಂದ ನಾವು ಯಾವ ದೇವಸ್ಥಾನನೂ ಕಟ್ಟಿಲ್ಲ ಅಥವಾ ರಾಮನ ಅಲ್ಲಿ ನೆಲೆ ನಿಲ್ಲಿಸಿಲ್ಲ. ನಮ್ಮ ಮೂಲ ಸ್ಥಳ ಇರೋ ದೇವಸ್ಥಾನ ಇರೋ ಸ್ಥಳದಲ್ಲೇ ಸುಪ್ರೀಂ ಕೋರ್ಟ್ ಆಜ್ಞೆಯ ಮೇರೆಗೆ ನಾವು ಇವತ್ತು ದೇವಸ್ಥಾನ ಕಟ್ತೇವೆ. ಅದು ಯಾವ ಸರ್ಕಾರಗಳು ದುಡ್ಡು ಕೊಡ್ತಾ ಇಲ್ಲ. ಸರ್ಕಾರಗಳು ಡೆವಲಪ್ಮೆಂಟ್ ಮಾಡುತ್ತೆ, ಅದು ಸರ್ಕಾರಕ್ಕೆ ವಾಪಸ್ ಬರುತ್ತೆ, ಇನ್ವೆಸ್ಟ್ಮೆಂಟ್ ಮಾಡುತ್ತೆ, ವಾಪಸ್ ಬರುತ್ತೆ. ಅಲ್ಲಿ ಇನ್ವೆಸ್ಟ್ ಇದು ಮಾಡ್ತಾ ಇರೋದು ಯಾರು? ಜನರ ದುಡ್ಡಿಂದನೇ ಆಗಿರೋದು. ಎಲ್ಲರೂ ಕೊಟ್ಟು 50, 100, 200 ಏನೋ ಕೊಟ್ಟಿದ್ದಾರಲ್ಲ, ಆ ದುಡ್ಡಿಂದನೇ Ram mandir ಇವತ್ತು ಓಪನ್ ಆಗ್ತಾ ಇದೆ.
ಆ Ram mandir ಓಪನ್ ಆಗಿದೆ, ಇವತ್ತು ಪ್ರಾಣ ಪ್ರತಿಷ್ಠೆ ಆಗಿದೆ. ಇನ್ನು ನಮ್ಮ ದರ್ಶನಕ್ಕೆ ನಿರಂತರವಾಗಿ ಆ ಭವ್ಯ ಮೂರ್ತಿ ನಮ್ಮ ಹೃದಯದಲ್ಲಿ ಸದಾ ನೆಲೆಸಿ. ಆ ಭವ್ಯ ಮೂರ್ತಿ, ಆ ಕ್ಷೇತ್ರ ಅನ್ನೋ, ಆ ಅಯೋಧ್ಯೆ ಕ್ಷೇತ್ರ ಅನ್ನೋದು ಇದು ಒಂದು ಪುಣ್ಯ ಭೂಮಿ ನಮಗೆ. ನಾವು ತಿರುಪತಿಗೆ ಹೋದಾಗ ಒಂದು ಏನು ಫೇಮಸ್ ಆಗಿದ್ದು, ಅದೇ ತರ ಅಯೋಧ್ಯೆ ಅನ್ನೋದು ನಮ್ಗೆ ಇನ್ ಮುಂದೊಂದು ದಿನ ಅದು ದೊಡ್ಡ ಒಂದು ಇದಾಗಿ ಮಾರ್ಪಡುತ್ತೆ. ಯಾಕೆಂದ್ರೆ ಅದು ನಮಗೆ ಪುಣ್ಯಕ್ಷೇತ್ರವಾಗಿ ಮಾರ್ಪಡುತ್ತೆ. ಯಾಕೆಂದ್ರೆ ಅಂತ ಪುಣ್ಯಕ್ಷೇತ್ರ ಅದು. ಅದು ನಮ್ಗೆ ಯಾಕೆಂದ್ರೆ ಇಷ್ಟು ದಿನ ಬರೀ ಹೋರಾಟ ಇದು ಹಾಗೆ ಹೀಗೆ, ಎಷ್ಟೋ ಜನ ಹೋರಾಟದಿಂದ ಬೇಸತ್ತು ಹೋಗಿದ್ದಾರೆ, ಎಷ್ಟೋ ಜನ ಇದು ಮಾಡ್ಕೊಂಡಿದ್ದಾರೆ, ಏನೇನೋ ಆಗೋಗಿದೆ. ಆದ್ರೆ ಇವತ್ತು ಆ ಕನಸೆಲ್ಲ ಈಡೇರಿದ ದಿನ ಅದು. ಇಷ್ಟು ಫಾಸ್ಟ್ ಬೇಗ ಆ ದೇವಸ್ಥಾನನ ಕಟ್ಟೋಕೆ ಉತ್ತರ ಪ್ರದೇಶ ಸರ್ಕಾರ ಇದಾಗಿದೆ. ಅದು ಆ ಪೂಜೆ ಪ್ರಧಾನಮಂತ್ರಿಯವ್ರ ಕೈಯಿಂದ ಆಗಿದೆ, ಅದು ಮೋದಿಯವ್ರ ಕೈಯಿಂದ ಆಗಿದೆ ಅನ್ನೋದು ಇನ್ನೂ ಹೆಮ್ಮೆ ಪಡುವಂತ ವಿಷಯ. ಯಾಕೆ ಗೊತ್ತಾ? ಆ ಥರ ವ್ಯಕ್ತಿಗೆ ಆ ಯೋಗ ಬೇಕು. ಆ ಯೋಗ ಸಿಕ್ಕಿರೋದ್ರಿಂದನೇ ಆ ವ್ಯಕ್ತಿ ಮಾಡ್ಲಿಕ್ಕಾಯ್ತೆ ಹೊರತು ಎಲ್ಲರಿಗೂ ಮಾಡೋಕ್ಕಾಗಿಲ್ಲ. ಎಷ್ಟೋ ಜನಕ್ಕೆ ಅವಕಾಶಗಳಿದ್ದಿತ್ತು, ಎಷ್ಟೋ ಜನ ಪ್ರಧಾನಮಂತ್ರಿಗಳಿಗೆ ಆ ಒಂದು ಅವಕಾಶ ಇತ್ತು. ಆ ಅವಕಾಶನೆಲ್ಲ ತಳ್ಳಿ ಅವರು ಇದು ಮಾಡಿದ್ರು. ಆದ್ರೆ ಮೋದಿಯವರು ತಳ್ಳಿಲ್ಲ, ಆ ಅವಕಾಶ ಬಂತು. ಯಾಕಂದ್ರೆ ಬಿಜೆಪಿ ಆ ಒಂದು ಇದರಲ್ಲಿ ತುಂಬಾ ಹೋರಾಟ ಮಾಡಿದೆ ಅಂತಾನೆ ಹೇಳ್ಬೋದು. ಅವ್ರು ಪ್ರತಿಕ್ಷಣ ರಾಮನಿಂದ ರಾಜಕೀಯ ಮಾಡಿದ್ರು, ರಾಮನ ಹೆಸರನ್ನ ಅವ್ರು ನಿರಂತರವಾಗಿ ಹಿಡ್ಕೊಂಡೇ ಹೋದ್ರು. ಆದ್ರಿಂದ ಇವತ್ತು ಅವ್ರ ಕೈಯಿಂದನೇ ಆಯ್ತು, ಮೋದಿ ಅವ್ರ ಕೈಯಿಂದನೇ ಪ್ರತಿಷ್ಠಾಪನೆ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಏನೇನೋ ಕೆಲಸ ಆಗುವಂಥದ್ದಿದೆ, ಖಂಡಿತ ಆಗುತ್ತೆ. ಆದ್ರೆ ರಾಮಲಲ್ಲ ನಮ್ಮ ಹೃದಯದಲ್ಲಿ ನಿಂತು ಬಿಟ್ಟ ಅಂತ ಹೇಳ್ಬೋದು ಇವತ್ತು. ಆ ಥರ ಅದ್ಭುತ ಕ್ಷಣ, ಕಣ್ಣಲ್ಲಿ ನೀರು ಬರುವಂತ ಆನಂದ ಬಾಷ್ಪ ಬಂದಂತ ಕ್ಷಣ. ಸಾವಿರಾರು ಜನ, ನಾವು ಪ್ರೋಗ್ರಾಮ್ ಇದೆಲ್ಲ ಹೋಗಿ ಪೂಜೆ ಮಾಡಿದಾಗ ಆ ಒಂದು ಇದಾದಾಗ ಎಷ್ಟೋ ಜನರ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಯಾಕೆಂದ್ರೆ ಅದು ಎಷ್ಟೋ ಜನ ಅಲ್ಲಿ ಮಾತಾಡುವಂತ ಸ್ವಾಮೀಜಿಗಳವ್ರ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಯಾಕೆಂದ್ರೆ ಅವರಿಗೆಲ್ಲ ಒಂದು ಅಭೂತ ಕ್ಷಣ ಅದು. ಎಷ್ಟೋ ಜನ ರಾಜಕೀಯ ಏನೇನು ಹೇಳಿ ನಮ್ಮ ಭಾವಾತ್ಮಕ ಕ್ಷಣ, ರಾಮನ ನಮ್ಮ ಹೃದಯದಲ್ಲಿ ನೆಲೆಸಿದ್ದೀವಿ. ನಾವು ಬಹುಸಂಖ್ಯಾತರಾಗಿ ನಮ್ಮ ಇದರಲ್ಲಿ ನಾವು ಅವನ ಪ್ರತಿಷ್ಠೆ ಮಾಡೋಕ್ಕಾಗದೇ ಇಲ್ಲ, ಆಗಿಲ್ಲ ಅನ್ನೋ ನೋವು 500 ವರ್ಷಗಳಿಂದ ಬಂದಿತ್ತು. ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಅದಕ್ಕೆ ಹೋರಾಟ ಮಾಡಿದವರು ಇವತ್ತು ನಮ್ಮ ಕಣ್ಣೆದುರಿಲ್ಲ. ಅವರೆಲ್ಲರ ಪರಿಶ್ರಮ, ಎಷ್ಟೋ ಜನ ಹೋರಾಟ ಮಾಡಿದ್ರು, ಎಷ್ಟೋ ಜನ ತ್ಯಾಗ ಮಾಡಿದ್ದಾರೆ, ಎಷ್ಟೋ ಜನ ಬಲಿದಾನ ಹೋಗಿ ಬಲಿದಾನ ಕೊಟ್ಟಿದ್ದಾರೆ. ಅವರೆಲ್ಲರ ಬಲಿದಾನದ ಫಲವಾಗಿ ಇವತ್ತು Ram mandir ನಿಂತಿದೆ. ರಾಮ ನಮ್ಮ ಜೊತೆ ಇದ್ದ, ರಾಮನಿಗಾಗಿ ಅವರು ರಾಮನ ಪಾದನೆ ಸೇರಿಬಿಟ್ಟಿದ್ರು. ಅವರೆಲ್ಲರ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ತು ಅಂತ ಹೇಳ್ಬೋದು. ಹನುಮಂತನ ಕನಸು ಈಡೇರ್ತು ಅಂತ ಹೇಳ್ಬೋದು. ಹನುಮಂತ ಕಾಯ್ತಾನೇ ಇದ್ದ, ಅವನ ಕಾಯುವಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ, ಅದು ಸತ್ಯ ಆಯ್ತು ಅಂತ ಹೇಳ್ಬೋದು. ಅವನ ಭಕ್ತಿ ಹಾಗೂ ರಾಮನ ನೆನೆಸ್ಕೊಂಡು ನಮ್ಮೆಲ್ಲ ಕಷ್ಟಗಳನ್ನ, ಯಾಕೆಂದ್ರೆ ನಾನು ಹೇಳೋದಷ್ಟೇ, ನಿಮ್ಗೆ ಏನೇ ಕಷ್ಟಗಳು ಬಂದನು ರಾಮ ಮಂತ್ರಗಳನ್ನ ಮಾತ್ರ ನೀವು ಜಪಿಸಿ ನೋಡಿ.
ಆ ರಾಮ ಮಂತ್ರ ನಿಮ್ಮನ್ನು ಕಾಪಾಡುತ್ತೆ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ, ನೀವು ಏನು ಇದು ಮಾಡಿ ಪರೀಕ್ಷೆ ಮಾಡಿ. ಭಯ ಆದಾಗ, ನೋವಾದಾಗ ಅವನ ಮಂತ್ರಗಳನ್ನು ಜಪಿಸಿ ಆ ನೋವಿನಿಂದ ನಿಮ್ಮನ್ನು ಹೊರಗಡೆ ತರೋಕೆ ಅವನ ದಾರಿ ತೋರಿಸ್ತಾನೆ. ನನ್ನ ಜೀವನದಲ್ಲಿ ಆಗಿರೋದು ನಾನು ನಿಮ್ಗೆ ಹೇಳ್ತಾ ಇರೋದು. ರಾಮ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಆ ರಾಮನನ್ನು ನಮ್ಮ ಹೃದಯದಲ್ಲಿ ಇದು ಮಾಡೋಣ. ನಮ್ಮ ಕನಸು ನನಸಾಗಿರುವಂಥ ದಿನಗಳು ಅದ್ಭುತ ದಿನ ಅಂತ ಹೇಳ್ಬೋದು. ಜನವರಿ 22 ನಮ್ಮ ಜೀವನದಲ್ಲಿ, ಹಿಂದೂಗಳ ಜೀವನದಲ್ಲಿ ಮರೆಯದ, ಬಹುಸಂಖ್ಯಾತ ಹಿಂದೂಗಳ ಜೀವನದಲ್ಲಿ ಮರೆಯಲಾಗದ ಕ್ಷಣ. ಇತಿಹಾಸ ಪುಟದಲ್ಲಿ ಇವತ್ತಿನ ದಿನ ಅಚ್ಚೊತ್ತಿದೆ ಅಂತಾನೆ ಹೇಳ್ಬೋದು. ಅಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.